होठों पे ऐसी बात।
ಡಿವಾರ್ಸ್ ಬಂದು 1450 ರೂಪಾಯಿ. ಬಾಂಬೆ ಸ್ಯಾಫೈರ್ ಡ್ರೈ ಜಿನ್ ಬಂದು 2500 ರೂಪಾಯಿ. ಜಾನಿ ವಾಕರ್ ಡಬಲ್ ಬ್ಲ್ಯಾಕ್ ಬಂದು 4000 ರೂಪಾಯಿ. ಜಾನಿ ವಾಕರ್ ಬ್ಲ್ಯಾಕ್ ಲೇಬಲ್ ಬಂದು 3150 ರೂಪಾಯಿ. ಜಾನಿ ವಾಕರ್ ರೆಡ್ ಲೇಬಲ್ ಬಂದು 1800 ರೂಪಾಯಿ. ಟೀಚರ್ ರಿಸರ್ವ್ ಬಂದು 1600 ರೂಪಾಯಿ. ಜಾಕ್ ಡ್ಯಾನಿಯಲ್ಸ್ ಬಂದು 3200 ರೂಪಾಯಿ. ಜಾಕ್ ಡ್ಯಾನಿಯಲ್ಸ್ ಆಪಲ್ ಬಂದು 3200 ರೂಪಾಯಿ. 100 ಪೈಪರ್ಸ್ ಬಂದು 2120 ರೂಪಾಯಿ. ಬೆಡ್ ರಾಕ್ ವಿಸ್ಕಿ ಬಂದು 1600 ರೂಪಾಯಿ. ಓಕ್ ಸ್ಮಿತ್ ನಾಗೋಮ್ ವಿಸ್ಕಿ ಬಂದು 1100 ರೂಪಾಯಿ. ಚಾಂಪಿಯನ್ ಬಂದು. ನಮಸ್ಕಾರ ಟೈಗರ್ಸ್, ಎಲ್ಲರಿಗೂ ಎರಡನೇ ದಿನದ ಗೋವಾಗೆ ಸ್ವಾಗತ ಸುಸ್ವಾಗತ. ಗುರು, ನಿನ್ನೆ ನೈಟು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಅದನ್ನ ಹಂಗೆ ಕುತ್ಕೊಂಡು ಎಡಿಟ್ ಮಾಡ್ತಾಯಿದ್ದೆ ವೀಡಿಯೋಸ್ಗಳನ್ನ. ಸೊ ನಾನು ಅಲ್ಲಿಂದ ಬಂದಿದ್ದು, ಆ ವೀಡಿಯೋಸ್ಗಳನ್ನೆಲ್ಲ ಎಡಿಟ್ ಮಾಡ್ತಾ ಮಾಡ್ತಾ ಯಾವಾಗ ನಿದ್ದೆ ಮಾಡಿದೆ ಅಂತಲೇ ಗೊತ್ತಿಲ್ಲ ಗುರು. ಸೊ ನಿದ್ದೆ ಮಾಡಿ ಇವಾಗ ಟೈಮ್ ಬಂದು 11:30. ಸೊ ಇವಾಗ ಎದ್ದು ಸ್ನಾನ ಮಾಡಿ ಇವಾಗ ತಿಂಡಿ ಮಾಡಬೇಕು ಅಂತ ಹೊರಡ್ತಾ ಇದ್ದೀನಿ. ಸೊ ನಾನು ಇವಾಗ ನಮ್ಮ ಹಾಸ್ಟೆಲಲ್ಲಿದ್ದೀನಿ ಗುರು. ಸೊ ನೋಡ್ತಾ ಇರ್ಬೋದು, ಹಾಸ್ಟೆಲ್ ಮಾತ್ರ ಮಸ್ತಾಗೈತೆ ಅಂದ್ಕೊಳ್ಳಿ. ಸೊ ಈ ಥರ ಹಾಸ್ಟೆಲ್ ನಿಮಗೆ ಗೋವಾದಲ್ಲಿ ಸಿಗುತ್ತೆ, ಬಟ್ ಈ ಥರ ಫೆಸಿಲಿಟೀಸ್ಗಳು ನಿಮಗೆ ಸಿಗೋದಿಲ್ಲ. ನೀವು ಆರಾಮಾಗಿ ಎಲ್ಲ ಪ್ಲೇಸ್ಗಳಲ್ಲೂ ತಿರುಗಾಡ್ಬೋದು ಗುರು. ಸೊ ನಿಮ್ಮ ಫ್ರೆಂಡು, ಫ್ಯಾಮಿಲಿ, ಸೊ ಇಲ್ಲ ನಿಮ್ಮ ಗರ್ಲ್ ಫ್ರೆಂಡು, ಇಲ್ಲ ನಿಮ್ಮ ಬಾಯ್ ಫ್ರೆಂಡ್, ಸೊ ಎಲ್ಲರ ಜೊತೆನೂ ಬರ್ಬೋದು. ಸೊ ಜಾಗ ಮಾತ್ರ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ. ಸೊ ಹಾಗೆಯೇ ಅಕ್ಕಪಕ್ಕ ಎಲ್ಲ ಗಿಡಗಳೆಲ್ಲ ಇದೆ. ಸೊ ಅದರಿಂದ ನ್ಯಾಚುರಲ್ ಗಾಳಿ ಕೂಡ ಬರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಇಲ್ಲಿ ಹೋಟೆಲ್ ಇದೆ. ಸೊ ಇಲ್ಲಿ ಬಂದು ನಾವು ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು ಗುರು. ಸೊ ಇಲ್ಲಿ ನೀವು ಊಟ ತಿಂಡಿ ಏನು ಬೇಕಾದ್ರೂ ಎಲ್ಲ ಮಾಡ್ಬೋದು. ಹಾಗೆ ಇಲ್ಲಿ ವರ್ಕ್ ಸ್ಪೇಸ್ ಕೂಡ ಇದೆ ಗುರು. ಸೊ ಇಲ್ಲಿ ಕೂತ್ಕೊಂಡು ಕೆಲಸ ಕೂಡ ಮಾಡ್ಬೋದು. ಸೊ ಇದು ಮತ್ತು ಈ ಕಡೆ ಇರೋದು. ಸೊ ಈ ಕಡೆ ಎಲ್ಲ ನಾವು ನೋಡ್ತಾ ಇದೀವಲ್ಲ, ಸೊ ಇದೇನು ಬ್ಲೂ ಕಲರಲ್ಲಿದೆ, ಸೊ ಎಲ್ಲ ಬಂದು ಹಾಸ್ಟೆಲ್ ಇರುತ್ತೆ. ಸೊ ಈ ಕಡೆ ಬಂದು ಡಬಲ್ ಬೆಡ್ರೂಮು, ಹಾಗೆಯೇ ಸಿಂಗಲ್ ಬೆಡ್ರೂಮು, ಸೊ ಮನೆಗಳ ಥರ ವಿಲ್ಲಾಗಳ ಥರನೂ ಕೊಡ್ತಾರೆ ಅವರು. ಸೊ ಅದನ್ನು ಕೂಡ ನೀವು ಚೂಸ್ ಮಾಡ್ಬೋದು. ನೀವೇನಾದ್ರು ಫ್ಯಾಮಿಲಿ ಒಂದು 10 ಜನ, ಸೊ ಇಲ್ಲ ಅಂತಂದರೆ 7 ಜನ 8 ಜನ ಬಂದರೆ, ಸೊ ಅದನ್ನು ನೀವು ಈಸಿಯಾಗಿ ಚೂಸ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಕೂತ್ಕೊಂಡು ಎಣ್ಣೆ ಹೊಡೆಯೋದಕ್ಕೆ, ಸೊ ಸ್ಮೋಕಿಂಗ್ ಏರಿಯಾ ಎಲ್ಲ ಇವೆಲ್ಲ ಇಲ್ಲಿ ಮಾಡಿದ್ದಾರೆ. ಸೊ ಅದನ್ನು ಬಿಟ್ಟರೆ ಇಲ್ಲಿ ನಮಗೆ ಸ್ವಿಮ್ಮಿಂಗ್ ಪೂಲ್ ಇದೆ ಗುರು. ಸೊ ಈಜಾಡ್ಕೊಂಡು ನೀವು ಇಲ್ಲಿ ಬಂದು ಚಿಲ್ ಮಾಡ್ಬೋದು. ಸೊ ಅದನ್ನು ಬಿಟ್ಟರೆ ನೆಕ್ಸ್ಟು ನಿಮಗೆ ಈ ಕಡೆ ಕಾಣ್ತಾ ಇರೋದೆಲ್ಲ ನಿಮಗೆ ಮನೆಗಳು ಗುರು. ಸೊ ಓಕೆನಾ, ಅಲ್ಲಿ ನಿಮಗೆ ಒಂದೊಂದು ಸಪ್ರೇಟ್ ಮನೆಗಳನ್ನ ಕೊಟ್ಟಿರ್ತಾರೆ. ಸೊ ಆ ಮನೆಗಳಲ್ಲಿ ನೀವು ತಿಂಡಿ ಊಟ ಎಲ್ಲ ನೀವೇ ಮಾಡ್ಕೊಬೋದು. ಇಲ್ಲಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಜಾಗ ಐತೆ. ಸೊ ಇಲ್ಲಿ ಓಪನ್ ಆಗಿ ನೀವು ಸ್ನಾನ ಮಾಡ್ಕೊಬೋದು. ಸ್ವಿಮ್ಮಿಂಗ್ ಪೂಲಿಂದ ನೀವು ಈಜಾಡ್ಕೊಂಡು ಬಂದು ಸೊ ಇಲ್ಲಿ ಬಂದು ಸ್ನಾನ ಮಾಡೋದು. ಸೊ ಸ್ವಿಮ್ಮಿಂಗ್ ಪೂಲ್ ನೋಡಿ ಡೈಲಿ ಕ್ಲೀನ್ ಮಾಡ್ತಾನೆ ಅವರೇ. ಸೊ ನನಗೆ ಇಲ್ಲಿ ಬಂದು ಕ್ಲೀನ್ನೆಸ್ ಅನ್ನೋದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗುರು. ಸೊ ಎಷ್ಟೋ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ನಿಮಗೆ ಅವರು 2 ದಿನ 3 ದಿನಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತಾರೆ, ಬಟ್ ಇಲ್ಲಿ ರೆಗ್ಯುಲರ್ ಆಗಿ ಡೈಲಿ ಬೆಳಗ್ಗೆ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಸೊ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅದನ್ನು ಬಿಟ್ಟರೆ ಇಲ್ಲಿ ನಮಗೆ ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ ಇದೆ. ಸೊ ಹಾಟ್ ವಾಟರ್ ಬೇಕು ಅಂದರೆ ಹಾಟ್ ವಾಟರ್ ತೊಗೋಬೋದು. ಹಾಗೆ ಇಲ್ಲಿ ಕೌಂಟರ್ ಕೂಡ ಇದೆ ಗುರು, ಬಾರ್ ಕೌಂಟರ್ ಇದೆ. ಸೊ ಇಲ್ಲಿ ನಿಮಗೆ ಎಣ್ಣೆ ಕೂಡ ಸಿಗುತ್ತೆ. ಸೊ ಎಲ್ಲ ಇವಾಗ ಖಾಲಿಯಾಗಿದೆ, ನಿನ್ನೆ ನೈಟೆಲ್ಲ ಇತ್ತು, ಮೇ ಬಿ ಕ್ಲೀನ್ ಮಾಡಿ ಮತ್ತೆ ಫಿಲ್ ಮಾಡ್ಬೋದೇನೋ. ಸೊ ಹಾಗೆಯೇ ಇಲ್ಲಿ ನೋಡಿದ್ರೆ ಇಲ್ಲಿ ಕೂತ್ಕೊಂಡು ಕುಡಿಯೋದಕ್ಕೂ ಜಾಗ ಇದೆ. ಸೊ ಜಾಗ ಮಾತ್ರ ನಿಮಗೆ ಮಸ್ತಾಗೈತೆ ಗುರು. ಸೊ ನಿಮಗೆ ಇಲ್ಲಿ ಜಾಗದಲ್ಲಿ ಯಾವುದೇ ಥರ ಕೊರತೆ ಇಲ್ಲ. ಸೊ ಫುಲ್ ಫ್ರೀಯಾಗೈತೆ ಗುರು. ಸೊ ಇಲ್ಲಿ ನೋಡಿ, ಇಲ್ಲೊಂದು ಯಾವುದೋ ಒಂದು ಮನೆ ಇದೆ. ಸೊ ಅದನ್ನು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಮೇ ಬಿ ಯಾರೂ ಇಲ್ಲ ಅನ್ಕೊತೀನಿ. ಸೊ ನೋಡೋಣ ಬನ್ನಿ. ಸೊ ಇಲ್ಲಿ ನಿಮಗೆ ಹೊರಗಡೆ ಎಂಟ್ರಿ ಕೊಡ್ತಿದ್ದಂಗೆ ಇಲ್ಲಿ ಹಾಲ್ ಕೊಟ್ಟಿದ್ದಾರೆ ಗುರು. ಸೊ ಇಲ್ಲಿ ಸೋಫಾಗಳನ್ನ ಕೊಟ್ಟಿದ್ದಾರೆ. ಸೊ ಇದು ಕಂಪ್ಲೀಟಾಗಿ ಒಂದು ಮನೆ ಇದು. ಸೊ ಹಾಲ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದು ನಿಮಗೆ ಎರಡು ರೂಮ್ನ ಕೊಟ್ಟಿದ್ದಾರೆ. ಸೊ ಈ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು. ಸೊ ಮೇಲ್ಗಡೆ ಹೋದರೆ ಮೇಲ್ಗಡೆ ಕೂಡ ಒಂದು ರೂಮ್ ಸಿಗುತ್ತೆ. ಬಟ್ ಇದೆಲ್ಲ ಸಿಂಗಲ್ ಬೆಡ್ರೂಮ್ ಗುರು. ಸೊ ಓಕೆನಾ? ಸೊ ಇದೊಂದು ಸಿಂಗಲ್ ಬೆಡ್ರೂಮ್ ಮತ್ತು ಇದೊಂದು ಸಿಂಗಲ್ ಬೆಡ್ರೂಮ್ ಮೇಲ್ಗಡೆನೂ ಕೂಡ ಇರುತ್ತೆ. ಸೊ ಅಲ್ಲೊಂದು ಸಿಂಗಲ್ ಬೆಡ್ರೂಮ್ನ ನಿಮಗೆ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಹೋಗಿ ನೋಡೋಣ ಸೊ ಏನೈತೆ ಅಂತ. ಇಲ್ಲೊಂದು ರೂಮು, ಸೊ ಇಲ್ಲೊಂದು ರೂಮು. ಅದನ್ನು ಬಿಟ್ಟರೆ ನಮಗೆ ಇಲ್ಲಿ ಒಂದು ರೂಮ್ನ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಮನೆ ಇದು ಗುರು. ಇವೆಲ್ಲ ಕಂಪ್ಲೀಟ್ ಮನೆ ಇರುತ್ತೆ. ಸೊ ಅವ್ರ ಮನೆ ಮುಂದೆ ನಿಂತ್ಕೊಳ್ಳೋಕ್ಕೆ ಕಾರ್ ಪಾರ್ಕಿಂಗ್ ಕೂಡ ಐತೆ ಗುರು. ಸೊ ಗಾಡಿಗಳನ್ನ ಐತೆ, ಎಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಇದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಗೋವಾಗೆ ಬಂದು ಈ ಥರ ಗಾಡಿಗಳನ್ನ ತೊಗೊಂಡಿರ್ತೀರಲ್ಲ ರೆಂಟಿಗೆ, ಸೊ ನೀವು ಹೆಲ್ಮೆಟ್ನ ಯೂಸ್ ಮಾಡಲೇಬೇಕು ಗುರು. ಪೊಲೀಸವ್ರು ಕಾಯ್ತಾ ಇರ್ತಾರೆ. ನೀವು ಇನ್ ಕೇಸ್ ಏನಾದರೂ ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದರೆ ಪಕ್ಕಾ ಸಿಗಾಕೊಂತೀರಾ. ಬೇಕಾದ್ರೆ ನೀವು ಡ್ರಿಂಕ್ ಮಾಡ್ಕೊಂಡು ಓಡಿಸ್ಕೊಂಡು ಬೇಕಾದ್ರೆ ಅವ್ರ ಕಣ್ಣಿಗೆ ತಪ್ಪಿಸ್ಕೊಂಡು ಓಡಾಡ್ಬೋದು ಗುರು. ಬಟ್ ಹೆಲ್ಮೆಟ್ ಇಲ್ದಲೆ ನೀವು ತಪ್ಪಿಸ್ಕೊಂಡು ತಿರ್ಗಾಡೋಕ್ಕಾಗೋದೇ ಇಲ್ಲ ಗೋವಾದಲ್ಲಿ. Because Goa ಪೊಲೀಸರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಅವ್ರೆ ಗುರು. ಈ ಕಡೆ ಎಳ್ನೀರು ಮಾರ್ತಾ ಇರ್ತಾರೆ. ಬಟ್ ಗೋವಾಗೆ ಬಂದು ಯಾರಾದರೂ ಎಳ್ನೀರು ಕುಡಿತಾರ ಗುರು? ಗೋವಾಗೆ ಬಂದು ಎಲ್ಲರೂ ಆಲ್ಕೋಹಾಲ್ನ ಕುಡಿತಾರೆ. ಬಟ್ ಎಳ್ನೀರು ಯಾರು ಕುಡಿಯಲ್ಲ. ಬಟ್ ಆದರೂ ಅವರ ಖುಷಿಗೆ ಅಂತ ಇಟ್ಟಿರ್ತಾರೆ. ಸೊ ಎಣ್ಣೆ ಕುಡಿಲ್ದವರು ಬರ್ತಾರಲ್ಲ, ಸೊ ಫ್ಯಾಮಿಲಿಯವರು, ಸೊ ಅವ್ರಿಗೆ ಇಲ್ಲಿ ಎಳ್ನೀರು ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಗಾಡಿ ಪೆಟ್ರೋಲ್ ಖಾಲಿ ಆದರೆ ಈ ಸರೌಂಡಿಂಗಲ್ಲಿ ಪೆಟ್ರೋಲ್ ಬಂಕ್ ನಿಮಗೆ ಎಲ್ಲೂ ಇಲ್ಲ. ಸ್ವಲ್ಪ ದೂರ ನೀವು ಮತ್ತೆ ಈ ಕಡೆ ಪಂಜಿಮ್ ಕಡೆ ಹೋಗ್ಬೇಕಾಗುತ್ತೆ ಪೆಟ್ರೋಲ್ ಬಂಕಿಗೆ. ಸೊ ಆ ಟೈಮಲ್ಲಿ ನಿಮಗೆ ಇಲ್ಲಿ ಪೆಟ್ರೋಲ್ ಕೂಡ ಸಿಗುತ್ತೆ ಗುರು, ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೆ. ಹಾಗೆ ನಮ್ಗೆ ಇಲ್ಲಿಂದ ಬಾರ್ಗಳು ಗುರು, ನಮ್ಮೂರಲ್ಲಿ ಟೀ ಅಂಗಡಿ ಯಾವ ಥರ ಇರುತ್ತೆ, ಸೊ ಅದೇ ರೀತಿಲಿ ಇಲ್ಲಿ ಬಾರ್ಗಳು ಸಿಗುತ್ತೆ ಗುರು ನಮಗೆ ಗುರು. ಹಾಗೆ ನಿಮಗೆ ಗೋವಾದಲ್ಲಿ ರೋಡ್ಗೂ ಒಂದೊಂದು ಬಾರು, ಒಂದೊಂದು ರೆಸ್ಟೋರೆಂಟು, ಒಂದೊಂದು ವೈನ್ಸ್ ಇರುತ್ತೆ. ಸೊ ಈಗ ನಾವಿಲ್ಲಿ ನೋಡ್ತಾ ಇರೋದು ಇದು ಬಂದು ವೈನ್ಸ್ ಗುರು. ಸೊ ಇಲ್ಲಿ ತಗೊಂಡ್ರೆ ನಿಮಗೆ MRP ಏನಿರುತ್ತೆ ಸೊ ಅದೇ ದುಡ್ಡನ್ನ ತಗೊಂತಾರೆ. ಬಟ್ ನೀವು ಬಾರಲ್ಲಿ ಹೋಗಿ ತಗೊಂಡ್ರೆ ನಿಮಗೆ 1 to double ಕೊಡಬೇಕಾಗುತ್ತೆ. ಬಾರ್ ಅಂದರೆ ಯಾವ ಥರ ಅಂದರೆ, ಸೊ ಬಾರಲ್ಲಿ ನೀವು ತಗೊಂಡ್ರೆ ನಿಮಗೆ 1 to double ಕೊಡಬೇಕಾಗುತ್ತೆ. ಯಾಕೆಂದರೆ ನೀವು ಅಲ್ಲೇ ಎಣ್ಣೆನ ತಗೊಂಡು ಅಲ್ಲೇ ಕೂತ್ಕೊಂಡು ಕುಡಿದ್ರು ಅಷ್ಟೇ, ಇಲ್ಲ ನೀವು ಎಣ್ಣೆ ಪಾರ್ಸಲ್ ತೊಗೊಂಡ್ರು ಅಷ್ಟೇ. ನಮ್ಮೂರಲ್ಲಿ ಹೆಂಗೆ ಬಾರ್ಗಳಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಅಮೌಂಟ್, ಒಂದು 30 ರೂಪಾಯಿ 40 ರೂಪಾಯಿ. ಸೊ ಅದೇ ರೀತಿ ಇಲ್ಲೂ ಕೂಡ ಜಾಸ್ತಿ ಇರುತ್ತೆ ಗುರು. ಬಟ್ ವೈನ್ಸಲ್ಲಿ ಹೋಗಿ ತೊಗೊಂಡ್ರೆ ನಿಮಗೆ ಸೇಮ್ MRP ಏನಿರುತ್ತೆ ಅಷ್ಟೇ ಇರುತ್ತೆ. ಬಟ್ ನಿಮಗೆ ಗೋವಾದಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಮನೆ ಮನೆಯಲ್ಲೂ ಎಣ್ಣೆಗಳನ್ನ ಮಾರ್ತಾ ಇರ್ತಾರೆ. ಸೊ ಯಾವ್ದಾರ ಮನೇನ ನೀವು ಕರೆಕ್ಟಾಗಿ ನೋಡ್ಕೊಂಡು, ಸೊ ಅದೇ ಮನೆಗೆ ನೀವು ರೆಗ್ಯುಲರ್ ಆಗಿ ಫ್ರೀಕ್ವೆಂಟಾಗಿ ವಿಸಿಟ್ಗಳನ್ನ ಮಾಡಿದ್ರೆ ಅವ್ರು ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಗುರು ಎಣ್ಣೆಲಿ. ಸೊ ಹಾಗೆ ಕರ್ಕೊಂಡು ಯಾರನ್ನಾದ್ರೂ ಬೇರೆಯವ್ರನ್ನ ಕರ್ಕೊಂಬಂದ್ರೂ ಕೂಡ ನಿಮಗೆ ಡಿಸ್ಕೌಂಟ್ಗಳನ್ನ ಕೊಡ್ತಾರೆ. ಸೊ ನಿನ್ನೆ ನೈಟು ನಾನು ಇಲ್ಲೊಂದು ಬಿರಿಯಾನಿನ ತಿಂದೆ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು.
ಗುರು, ನಾನು ನಿನ್ನೆ ನೈಟು ಊಟ ಮಾಡಿದ್ದು ಇಲ್ಲೇ, ಜೈ ಜಗನ್ನಾಥ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ. ಸೊ ಇಲ್ಲಿ ಬಿರಿಯಾನಿ ಮಾತ್ರ ಸಖತ್ತಾಗಿ ಮಾಡ್ತಾರೆ ಗುರು. ಸೊ ಇಲ್ಲಿ ಪ್ರೈಸ್ಗಳನ್ನ ಹಾಕೋರೆ. ಸೊ ಮಟನ್ ತಾಲಿ, ಸೊ ಅದು ಪ್ರೈಸ್ನ ಏನೋ ಹೊಡೆದಾಕೋರೆ. ಬಟ್ ಇಲ್ಲಿ ಚಿಕನ್ ತಾಲಿ ಬಂದು 120 ರೂಪಾಯಿ. ಅಂದರೆ ಚಿಕನ್ ಊಟ ಬಂದು 120, ವೆಜ್ ಊಟ ಬಂದು 120, ಫಿಶ್ ಊಟ ಬಂದು 120, ಮತ್ತು ಯಾವುದೋ ಗೋನ್ ತಾಲಿ ಅಂತೆ, ಅಂದರೆ ಏನು ಅಂತ ಗೊತ್ತಿಲ್ಲ. ಬಟ್ ನಿಮಗೆ ಇಲ್ಲಿ ಬಿರಿಯಾನಿ ಬಂದು 130 ರೂಪಾಯಿ ಗುರು ಅಷ್ಟೇ. ಭಯ್ಯ, ಏಕ್ ಚಿಕನ್ ಬಿರಿಯಾನಿ. ಏ ಕೌನ್ಸಿ ಸ್ಟೈಲ್ ಬಿರಿಯಾನಿ ಹೈ ಭೈ? ಹೈದ್ರಾಬಾದಿ, ಹೈದ್ರಾಬಾದಿ ಬಿರಿಯಾನಿ. ಗುರು, ಏನಾದರೂ ಹೇಳಿ, ಗೋವಾಗೆ ಬಂದು ನೀವೇನಾದರೂ ಅನ್ನ ಸಿಕ್ಕಿಲ್ಲ ಅಂತಂದರೆ ಅದರಷ್ಟು ನೋವು ಇನ್ನು ಯಾರಿಗೂ ಆಗಲ್ಲ. ನೈಟ್ I came bhaiya, night May ಇದರ್ ಖಾನಾ ಹೋಗ್ತಾ ಇದು ಅಚ್ಚಾ ಹೈ. ಗುರು, ಇದಕ್ಕೆ ಸೈಡ್ಸಿಗೆ ಯಾವುದೇ ಥರ ಮೊಸರು ಬಜ್ಜಿ ಮತ್ತು ಸಾಂಬಾರು ಏನು ಬೇಡ ಗುರು, ಹಾಗೆ ಸಕ್ಕತ್ತಾಗೈತೆ ತಿನ್ನೋದಕ್ಕೆ. ಗುರು, ಗೋವಾದಲ್ಲಿ ಎಣ್ಣೆ ರೇಟು ಎಷ್ಟಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾನು ಗೋವಾದಲ್ಲಿ ಬಾಗಾ ಬೀಚ್ ನಿಯರ್ ಬೈ ಇದ್ದೀನಿ ಗುರು. ಸೊ ಇಲ್ಲಿ ನಾವು ನೋಡ್ತಾ ಇರೋದು ವೈನ್ ಶಾಪ್ ಇದು. ಸೊ ಇಲ್ಲಿ ಎರಡು ಟೈಪ್ ಬರುತ್ತೆ ಗುರು. ಒಂದು ವೈನ್ ಶಾಪು, ವೈನ್ ಶಾಪಲ್ಲಿ ತೊಗೊಂಡ್ರೆ MRP ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಬಟ್ ನೀವು ಬಾರು ಮತ್ತು ಇಲ್ಲ ರೆಸ್ಟೋರೆಂಟಲ್ಲಿ ತೊಗೊಂಡ್ರೆ ನಿಮಗೆ ಜಾಸ್ತಿ ಇರುತ್ತೆ ಗುರು. ನಮ್ಮ ಎಣ್ಣೆ ಪ್ರಿಯರಿಗೆ ಸೊ ಒಂದು ಸ್ವರ್ಗಕ್ಕೆ ಕರ್ಕೊಂಬಂದಿದ್ದೀನಿ ಇವತ್ತು ನಾನು ನಿಮಗೆ. William Lawson blended Scotch whisky ಗುರು. ಇದು ಒಂದು ಫುಲ್ ಬಾಟ್ಲು ಬಂದು ಗುರು 1100 ರೂಪಾಯಿ ಗುರು. ಡಿವಾರ್ಸ್ ಬಂದು 1450 ರೂಪಾಯಿ. ಬಾಂಬೆ ಸ್ಯಾಫೈರ್ ಡ್ರೈ ಜಿನ್ ಬಂದು 2500 ರೂಪಾಯಿ. ಜಾನಿ ವಾಕರ್ ಡಬಲ್ ಬ್ಲ್ಯಾಕ್ ಬಂದು 4000 ರೂಪಾಯಿ. ಜಾನಿ ವಾಕರ್ ಬ್ಲ್ಯಾಕ್ ಲೇಬಲ್ ಬಂದು 3150 ರೂಪಾಯಿ. ಜಾನಿ ವಾಕರ್ ರೆಡ್ ಲೇಬಲ್ ಬಂದು 1800 ರೂಪಾಯಿ. ಟೀಚರ್ ರಿಸರ್ವ್ ಬಂದು 1600 ರೂಪಾಯಿ. ಜಾಕ್ ಡ್ಯಾನಿಯಲ್ಸ್ ಬಂದು 3200 ರೂಪಾಯಿ. ಜಾಕ್ ಡ್ಯಾನಿಯಲ್ಸ್ ಆಪಲ್ ಬಂದು 3200 ರೂಪಾಯಿ. 100 ಪೈಪರ್ಸ್ ಬಂದು 2120 ರೂಪಾಯಿ. ಬೆಡ್ ರಾಕ್ ವಿಸ್ಕಿ ಬಂದು 1600 ರೂಪಾಯಿ. ಓಕ್ ಸ್ಮಿತ್ ನಾಗೋಮ್ ವಿಸ್ಕಿ ಬಂದು 1100 ರೂಪಾಯಿ. ಚಾಂಪಿಂಗ್ ಬಂದು 1600 ರೂಪಾಯಿ. ಬಕಾರ್ಡಿ ರಮ್ ಬಂದು 715 ರೂಪಾಯಿ. ರಾಕ್ ಪೇಪರ್ ರಮ್ ಬಂದು 675 ರೂಪಾಯಿ. ನಮ್ಮ ಲೆಜೆಂಡ್ ಓಲ್ಡ್ ಮಂಕ್ ಆಂಬರ್ ಬಂದು 715 ರೂಪಾಯಿ. ಅಬ್ಸಲ್ಯೂಟ್ ವೋಡ್ಕಾ ಬಂದು 2375 ರೂಪಾಯಿ. ಕಿಂಗ್ ಫಿಶರ್ ಪಿಂಟ್ ಬಂದು 60 ರೂಪಾಯಿ. ಟುಬಾರ್ಗ್ ಪಿಂಟ್ ಬಂದು 60 ರೂಪಾಯಿ. ಹೆನಿಕೆನ್ ಪಿಂಟ್ ಬಂದು 75 ರೂಪಾಯಿ. ಪ್ರೋ ರೆಡ್ ಪಿಂಟ್ ಬಂದು 140 ರೂಪಾಯಿ. ಕಾರ್ಲ್ಸ್ಬರ್ಗ್ ಎಲಿಫೆಂಟ್ ಬಂದು 115 ರೂಪಾಯಿ. ಬೀರಾ ಬಂದು 125 ರೂಪಾಯಿ. ಬಡ್ವೈಸರ್ ಪ್ರೀಮಿಯಂ ಬಂದು 100 ರೂಪಾಯಿ. ಬರ್ಗ್ ಸ್ಟ್ರಾಂಗ್ ಬಂದು 115 ರೂಪಾಯಿ. ಬಡ್ವೈಸರ್ ಪ್ರೀಮಿಯಂ ಬಂದು 130 ರೂಪಾಯಿ. ಬಡ್ವೈಸರ್ ಮ್ಯಾಗ್ನಮ್ ಬಂದು 150 ರೂಪಾಯಿ. ಕಾರ್ಲ್ಸ್ಬರ್ಗ್ ಸ್ಮೂತ್ ಬಂದು 130 ರೂಪಾಯಿ. ಫ್ರೀಸರ್ ಬಂದು 100 ರೂಪಾಯಿ. ಬಕಾರ್ಡಿ ಬಂದು 110 ರೂಪಾಯಿ. ಓಲ್ಡ್ ಮಂಕ್ ಬಿಯರ್ ಬಂದು 80 ರೂಪಾಯಿ. ಡ್ರಿಂಕ್ ಬೆಟರ್ ಡ್ರಿಂಕ್ ಪಿಸ್ತೋಲ ಅಂತ. ಸೊ ಇಲ್ಲಿ ಯಾವುದೋ ಒಂದು ಪಿಸ್ತೋಲ ಅಂತ ಒಂದು ಎಣ್ಣೆ ಐತೆ. ಸೊ ಇದ್ರ ರೇಟ್ ಬಂದು ಗುರು 2695 ರೂಪಾಯಿ.
ಗುರು, ಇಲ್ಲಿ ಎಗರ್ ಮಾಸ್ಟರ್ ಐತೆ, 3390 ರೂಪಾಯಿ. ಗಾಡ್ ಡವನ್ ಅಂತ ಐತೆ, ಸಿಂಗಲ್ ಮಾಲ್ಟ್ ವಿಸ್ಕಿ, 3800 ರೂಪಾಯಿ. ಗುರು, ಇಲ್ಲಿ ಬ್ಲ್ಯಾಕ್ ಡಾಗ್ ಐತೆ, 1900 ರೂಪಾಯಿ. ಬ್ಯಾಟ್ 69 ಐತೆ, 1060 ರೂಪಾಯಿ. ಬ್ಲ್ಯಾಕ್ ಅಂಡ್ ವೈಟ್ ಐತೆ, 1450 ರೂಪಾಯಿ. ಬುಲ್ಡಾಗ್ ಐತೆ, 2200 ರೂಪಾಯಿ. ಎಕ್ಸ್ರೇಟೆಡ್ ಐತೆ, 2650 ರೂಪಾಯಿ. ಸ್ಕೈ ವೋಡ್ಕಾ ಐತೆ, 1470 ರೂಪಾಯಿ. ರೋಲ್ ಐತೆ, 1937 ರೂಪಾಯಿ. ಈ ಗ್ಲೆನ್ ವಾಕ್ ಐತೆ, 1500 ರೂಪಾಯಿ. ದಂಬ ಅಂತ ಒಂದು ಐತೆ, 2120 ರೂಪಾಯಿ. ಉದಯ್ಪುರ್ ಎಣ್ಣೆ ಐತೆ ಗುರು, ಒನ್ ಆಫ್ the ಖಡಕ್ ಎಣ್ಣೆ ಗುರು ಇದು, 1500 ರೂಪಾಯಿ. ಗುರು, ಎಷ್ಟೋ ಜನ ಹೇಳ್ತಾ ಇರ್ತಾರೆ ಹುಡುಗರ್ಗೆ ಲುಕ್ಸು ಮತ್ತೆ ಶೇಪ್ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ, ಯಾವುದೇ ಕೊಟ್ಟರು ಅವ್ರು ಎಂಜಾಯ್ ಮಾಡ್ತಾರೆ ಅಂತ. ಬಟ್ ಅದು ಸುಳ್ಳು. ಅಂಥವ್ರು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಮ್ಮ ಹುಡುಗರ್ಗೆ ಲುಕ್ಸು ಮತ್ತು ಶೇಪ್ ಅನ್ನೋದು ಮ್ಯಾಟ್ರ್ ಆಗುತ್ತೆ ಗುರು. ಅದು ಅವ್ರು ಓಡಿಸೋ ಗಾಡಿಯಿಂದ ಇರ್ಬೋದು, ಅವ್ರು ಕುಡಿಯೋ ಎಣ್ಣೆ ಬಾಟ್ಲುಗಳಿಂದ ಇರ್ಬೋದು ಗುರು. ಗುರು, ಇಲ್ಲಿ ಸ್ವಲ್ಪ ಜನ ಅವರೇ ಕಸ್ಟಮರ್ಸ್, ಸೊ ಅವ್ರ ಹತ್ರ ಹೋಗಿ ಕೇಳೋಣ ನಿಮಗೆ ಯಾವ ಎಣ್ಣೆ ಇಷ್ಟ ಮತ್ತು ಏನಕ್ಕೆ ಆ ಎಣ್ಣೆ ಇಷ್ಟ ಅಂತ. I will ask you one question. Okay, which is your favourite drink and why? You don't drink? You also not drink? Really? Can I believe?
Yeah.
Okay, <laughs> there are good girls in Goa. <laughs> We can find good girls also in Goa. So which is your favourite drink and why?
Currently, one of mine is Jägermeister that you can see behind.
Okay.
It has a very good taste, which is soothing to your mouth. Another one is Cointreau. And if I talk about whiskies, in whiskies, I really like Chivas Regal 18 year. It is one of the finest whiskies, and it mainly it doesn't give you a hangover.
Valentine. उसमें नशा बहुत अच्छा लगता है।
नशा बहुत अच्छा लगता है।
So basically, I don't drink first of all, but if I drink sometimes, I'll go for Absolut.
Absolut vodka.
Absolut raspberry.
Okay.
With some raspberry juice, or either I'll go for Diet Coke. I'm a gym freak. I am gym enthusiast. I don't drink much, and if I drink with my friends, it's smooth, absolutely smooth. I love the texture and the taste. It has a good taste, and I like sweet things, so I like ki sweet hi rahe.
I usually drink Oaksmith because it was suggested from him, and we mostly drink whiskey. So yeah, Oaksmith I prefer. Oaksmith Gold I prefer.
My favorite is Chivas. Chivas 18 years, but not 14 years. Okay, but I am drinking. I'm coming towards vodka now. It's little smooth and it's more malted towards smoothness.
So actually, we are here in Goa visiting with our friends. So we enjoyed Jagermeister a lot because there is no as such type of hangover and you can clearly enjoy the vibe when you are sitting together. So reason is Jagermeister, and you can have it with Red Bull also, and you can directly drink it like and shots also. So combination of both.
Red Label. It's in my budget and it goes smooth.
I here like Feni here because only we can try it here only, no? That was nice. It's literally very mild and it's not taking very high and all. It's nice to enjoy here.
I'll drink almost everything. <laughs> There is no favorite. Recently in the Jaisalmer gin, more light. You won't get hangover for that. It's better for parties.
I don't drink. I'm with him to get him some drink.
Jägermeister soft मतलब नॉर्मल है अपना, रेड बुल के अच्छी है, मतलब वाइब उसका अच्छा है।
My favorite drink would be Divas. It's good. I like the taste of it.
So guys, ಇವಾಗ ನಾನು ಬಾಗಾ ಬೀಚ್ ಕಡೆಗೆ ಹೋಗ್ತಾ ಇದ್ದೀನಿ. ನಾನಿರೋ ಲೊಕೇಶನ್ ಇಂದ ಬಾಗಾ ಬೀಚ್ ಬಂದು ಜಸ್ಟ್ 2.5 ಕಿಲೋಮೀಟರ್ ಐತೆ. ಸೊ ನಾನು ಮಾಡಿರೋಂಥ ಸ್ಟೇನ ಚೂಸ್ ಮಾಡಿ. ಯಾಕಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಬಾಗಾ ಬೀಚ್ಗೂ ಹತ್ರ ಆಗುತ್ತೆ, ಪಂಜಿಮ್ಗೂ ಹತ್ರ ಆಗುತ್ತೆ. ನಿಯರ್ ಬೈ ಯಾವ್ಯಾವ ಬೀಚ್ ಐತೆ ಎಲ್ಲ ಬೀಚ್ಗೂ ನೀವು ಬೇಗ ಹೋಗ್ಬೋದು. ಇಲ್ಲಿ ನೋಡ್ರಿ ಗುರು, ಇದು ಯಾವುದೋ ರೆಸಾರ್ಟ್ ರೀತಿಲೇ ಐತೆ ಗುರು, ಆದರೆ ಇವಾಗ ಕಂಪ್ಲೀಟಾಗಿ ಕ್ಲೋಸ್ ಮಾಡೋರೆ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಕ್ಲೀನಾಗಿ ಅಟ್ಟು ಎಲ್ಲ ಮರಗಳನ್ನ ಯೂಸ್ ಮಾಡ್ಕೊಂಡು, ಸೊ ಇರೋ ಮರ ಎಕ್ವಿಪ್ಮೆಂಟ್ಸ್ಗಳಲ್ಲೇ ಎಷ್ಟು ಕ್ಲೀನಾಗಿ ಮಾಡ್ಕೊಂಡವ್ರೆ. ಇದನ್ನ ಬಿಟ್ಟರೆ ಪಕ್ಕದಲ್ಲೇ ನಮಗೆ ಇಲ್ಲಿ ನೀರೆಲ್ಲ ಹರಿತಾ ಇದೆ ಗುರು. ಸೊ ಇದು ಯಾವುದೋ ಒಂದು ಖಡಕ್ ರೆಸಾರ್ಟೇ ಇರಬೇಕು. ನಾನಿವಾಗ ಬಾಗಾ ಬೀಚಿಗೆ ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀವಿ, ಶಿವ ಮಂದಿರ ಐತೆ ಈ ಕಡೆ ನನ್ನ ಲೆಫ್ಟಿಗೆ. ಸೊ ಹಾಗೆ ಮುಂದೆ ಈ ಕಡೆ ಹೋದ್ರೆ ಬೀಚ್ ಸಿಗುತ್ತಂತೆ ನಿಮ್ಗೆ. ಈ ಕಡೆ ಬಟ್ಟೆಗಳೆಲ್ಲ ಸಿಗುತ್ತೆ ಗುರು, 100 ರೂಪಾಯಿ 120 ರೂಪಾಯಿಗೆಲ್ಲ. ಈ ಕಡೆ ಎಷ್ಟೋ ಬೋಟ್ಗಳು ಕೆಟ್ಬಿಟ್ಟು ಹಂಗೆ ನಿಂತ್ಬಿಟ್ಟವೆ. ಸೊ ಈ ಕಡೆ ಎಲ್ಲ ಕೂತ್ಕೊಂಡು ನಾವು ಆರಾಮಾಗಿ ಎಣ್ಣೆ ಹೊಡ್ಕೊಂಡು ಊಟ ಗೀಟ ಮಾಡ್ಬೋದು. ಸೊ ಇಲ್ಲೂ ನೋಡಿ ಎಷ್ಟು ಜನ ಆರಾಮಾಗಿ ಕೂತ್ಕೊಂಡು ಚಿಲ್ ಮಾಡ್ತಾವ್ರೆ ಅಂತ. ಸೊ ಇಲ್ಲೇ ಎಣ್ಣೆ ಹೊಡ್ಕೊಂಡು ಆರಾಮಾಗಿ ಮಸ್ತಾಗಿ ಚಿಲ್ ಮಾಡ್ತಾವ್ರೆ. ಸೊ ಅಲ್ಲಿ ಈಜಾಡೋರು ಈಜಾಡ್ತಾವ್ರೆ. ಇವಾಗ ನಾವಿಲ್ಲಿ ನೋಡ್ತಾ ಇರೋದು ಬಾಗಾ ಬೀಚು. ಸೊ ಹಿಂಗೆ ಸ್ಟ್ರೈಟ್ ನಡ್ಕೊಂಡೋದ್ರೆ ಕಲಂಗುಟ್ಟಿ ಬೀಚ್ ಅಂತ ಬರುತ್ತೆ. ಆ ಕಡೆ ಬಾಗಾ ಬೀಚ್ ಅಂತ ಹಾಕೋರೆ. ಏಕಿ 4000, ಒಬ್ರಿಗೆ 4000. ಎಷ್ಟು ದೂರ ಹೋಗ್ತೀರಾ? 10 ನಿಮಿಷ, 20-25 ನಿಮಿಷ. ಸೊ ಗುರು, ಶಿಪ್ಗಳಿಗೆ ಇಲ್ಲಿ 4000 ಆಗುತ್ತಂತೆ. ಜಸ್ಟ್ 20ರಿಂದ 25 ನಿಮಿಷಕ್ಕೆ 4000. ಓ ಬಾಯ್, ಕೆತ್ತಾ ಬಾಯ್? 500.
ಇಲ್ಲ, ಇವನ ಹೆಸರು ಕುಮಾರ್. ನಾವು ಪ್ರೀತಿಲಿಂದ ಜಾದು ಅಂತ ಕರಿತೀವಿ. ಹೃತಿಕ್ ರೋಷನ್ ಕುಣ್ಸಾವು ಜಾದು ಪಿಕ್ಚರ್ ಧೂಪ್ ಧೂಪ್ ಅಂತ ಹೇಳ್ತಾರಲ್ಲ, ಅವನು ಇವನು. ನೋಡಿ ಅವನ ಮಕಾನ ನೋಡಿ, ಸೇಮ್ ಹಾಗೆ ಇದ್ದಾನೆ ನೋಡಿ ನೋಡಿ, ತೋರಿಸ್ಲೇ ಮಕ ತೋರಿಸ್ಲೇ. ಡ್ರಿಂಕ್ಸ್ ಮಾಡ್ತಾರೆ ಅವ್ರು, ಎಂಜಾಯ್ ಮಾಡ್ತಾರೆ, ನೀರಲ್ಲಿ ಆಟ ಆಡ್ತಾರೆ, ಸನ್ಸೆಟ್ ನೋಡ್ತಾರೆ. ಸರ್, ಫಾರಿನರ್ಸ್ ಇವಾಗ ಭಾಳ ಕಮ್ಮಿ ಅದಾರೆ. ಯಾಕಂದರೆ ಇಲ್ಲಿ ಬೀಡ್ನಲ್ಲಿ ಫಾರಿನರ್ಸ್ ಬರೋಲ್ಲ, ಅವ್ರಿಗೆ ಕ್ವೈಟ್ ಪ್ಲೇಸ್ ಬೇಕು. ಫಾರಿನರ್ಸ್ ಬೇಕಾದರೆ ಅರಂಬೋಲ್ ಹೋಗಿ. ಒಂದು ಗದಗ ಸರ್.
ಈಗ ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ಸರ್, ನನಗೆ 18 ವರ್ಷ ಆಯ್ತು.
ಇಲ್ಲಿ ಬಂದು ಗೋವಾಗೆ ಬಂದು 18 ವರ್ಷ ಆಯಿತಾ? ನೀವು 18 ವರ್ಷ ಆಯಿತಾ ಗೋವಾಗೆ ಬಂದು?
ಇಲ್ಲ, ಅವರು
ಇಲ್ಲೇ ಗೋವಾದಲ್ಲಿ ಇರೋದು ಇವಾಗ. ಓಕೆ. ಕಂಡೋಲಿಯಂ ಬೀಚ್ ಹತ್ರ ಬಂದಿದ್ದೀನಿ ಗುರು. ಸೊ ಓಕೆನಾ? ಸೊ ಇವಾಗ ನಾನು ನೋಡ್ತಾ ಇರ್ಬೋದು, ಸೊ ಕಂಡೋಲಿಯಂ ಬೀಚ್ ಹತ್ರ ಇದ್ದೀನಿ. ಸೊ ಇಲ್ಲಿ ಗಾಡಿಗಳಿಗೆ ಪಾರ್ಕಿಂಗ್ ಐತೆ ಗುರು. ಸೊ ಇಲ್ಲಿ ಎಲ್ಲ ಗಾಡಿಗಳು ಮತ್ತು ಕಾರು ಎಲ್ಲನೂ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಕ್ಯಾಶ್ ನಹಿ ಕಮ್ ನಹಿ. ಪಾರ್ಕಿಂಗ್ ಟಿಕೆಟ್ ಬಂದು 50 ರೂಪಾಯಿ ಅಂತೆ. ಸೊ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಗುರು ಇಲ್ಲಿ. ಗುರು ಇಲ್ಲಿ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಸೊ ಇಲ್ಲೆಲ್ಲ ಹಾಕೋರು ನೋಡಿ. ಸೊ ಪಾರಾ ಸೈಲಿಂಗ್ 200 ರೂಪಾಯಿ ಅಂತೆ. ಸೊ 2000 ರೂಪಾಯಿ ಅಂತೆ ಇಬ್ರಿಗೆ. ಸೊ ಜೆಟ್ ಸ್ಕಿ ಬಂದು 500 ರೂಪಾಯಿ ಒಬ್ರಿಗೆ. ಸೊ ಬಂಪರ್ ರೈಡ್ ಬಂದು 600 ರೂಪಾಯಿ ಇಬ್ರಿಗೆ. ಸೊ ಬನಾನಾ ರೈಡ್ ಬಂದು 1000 ರೂಪಾಯಿ 5 ಜನಕ್ಕೆ. ಸೊ ಬೋಟ್ ರೈಡ್ ಬಂದು 2000 ರೂಪಾಯಿ. ಡಾಲ್ಫಿನ್ ಟ್ರಿಪ್ ಬಂದು 3500 ರೂಪಾಯಿ ಆಗುತ್ತೆ. ಹಾಗೆ ಈ ಕಡೆ ನೋಡೋದಾದರೆ ಗುರು, ಇದೆಲ್ಲ ಮಲ್ಕೊಳ್ಳೋದಕ್ಕೆ, ಕೂತ್ಕೊಂಡು ಆರಾಮಾಗಿ ವ್ಯೂ ನೋಡೋದಕ್ಕೆ ಜಾಗನ ಮಾಡೋರೆ. ಸೊ ಎಲ್ಲ ಬೀಚಲ್ಲೂ ಇದು ಕಾಮನ್ ಗುರು. ಸೊ ಇಲ್ಲಿ ಕೂತ್ಕೊಂಡು ಆರಾಮಾಗಿ ನಾವು ಬೀಚ್ನ ನೋಡ್ಕೊಂಡು ಕೂತ್ಕೋಬೋದು. ಸೊ ಗೋವಾಗೆ ಬಂದು ನಾವು ಎಣ್ಣೆ ಟ್ರೈ ಮಾಡಿಲ್ಲ ಅಂದರೆ ನಾವು ಗೋವಾಗೆ ಬಂದಿರೋದೇ ವೇಸ್ಟು. ಸೊ ನಾನು 3-4 ಜನ ನಾನು ನೋಡಿದೆ ಸೊ ನನ್ನ ಹಾಸ್ಟೆಲಲ್ಲಿ. ಸೊ ಅವರು ಏನು ಮಾಡೋರು ಅಂದರೆ ಬ್ಯಾಚ್ ಬಂದವರೇ ಗುರು, ಒಂದು 10 ಜನ. ಆ 10 ಜನದಲ್ಲಿ 4 ಜನ ಎಣ್ಣೆನೇ ಹೊಡಿಯಲ್ವಂತೆ. ಸೊ ಬರೀ ತಿನ್ಕೊಂಡು ಊಟ ಮಾಡ್ಕೊಳ್ಳೋಕ್ಕೆ ಗೋವಾಗೆ ಬಂದವ್ರೆ. ಸೊ ಅಂಥವ್ರಿಗೆ ನಾನು ಏನು ಹೇಳಬೇಕು ಗೊತ್ತಾಗಲ್ಲ. ಕೆಲವೊಬ್ಬರು ಎಣ್ಣೆ ಹೊಡೆಯಲ್ಲ, ಬಟ್ ಗೋವಾಗೆ ಬಂದ ಮೇಲೆ ಎಣ್ಣೆ ರುಚಿ ನೋಡಲೇಬೇಕು. 1200, 200, 1200 per person.
हाँ, 2 people से तो 2000.
How many minutes?
1 minute 1.5 minute का ऊपर।
हाँ?
1 मिनट से ऊपर 1.5 मिनट रहता है।
Duration?
Duration 80 metre.
Okay ठीक है भाई। How many minutes? Minutes कितना?
वो 1 मिनट का बोला ना, 1 मिनट 1.5 मिनट का, 1 मिनट और आधा।
Half an hour, 1.5 minute.
हाँ हाँ हाँ।
1.5 minute 1200.
हाँ।
ಓ ಗುರು, ಇದು ಆಡ್ತಾ ಇರೋದು. ಸೊ 1200 ರೂಪಾಯಿ ಅಂತೆ. ಸೊ 1.5 ನಿಮಿಷ ಆಡಿಸ್ತಾರಂತೆ. ಇಲ್ಲಿ ಸ್ವಲ್ಪ ಕಪಲ್ಸ್ಗಳು ಫೋಟೋಶೂಟ್ಗಳನ್ನ ಮಾಡಿಸ್ತವ್ರೆ. ಸೊ ಇಲ್ಲಿ ಮಕ್ಳುಗಳು ಆಟ ಆಡ್ತವ್ರೆ. ಸೊ ಇಲ್ಲಿ ಸ್ವಲ್ಪ ಜನ ಇಲ್ಲಿರೋರು ಸೊ ಪಾಪ ಆಫೀಸ್ ಕೆಲಸನ ಕುತ್ಕೊಂಡು ಇಲ್ಲಿ ಮಾಡ್ತವ್ರೆ. ಸೊ ಇಲ್ಲೂ ಕೂಡ ನೆಮ್ಮದಿ ಇಲ್ಲ ಅವ್ರಿಗೆ. ಸೊ ಇಲ್ಲಿ ಸ್ವಲ್ಪ ಜನ ಫೋನಲ್ಲಿ ಮಾತಾಡ್ಕೊಂಡು ಬ್ಯುಸಿ ಆಗೋರೆ. ಸೊ ಇಲ್ಲಿ ಸ್ವಲ್ಪ ಜನ ಬಂದು ಸೊ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾವ್ರೆ. ನಾವು ಇಷ್ಟೊತ್ತವರೆಗೂ ನೋಡಿದ್ದು ಕಂಡೋಲಿಯಂ ಬೀಚು. ಸೊ ಇಲ್ಲೇ ಪಕ್ಕದಲ್ಲೇ ಅಗೋಡ ಫೋರ್ಟ್ ಇದೆ. ಸೊ ಇವಾಗ ಅಲ್ಲೋಗೋಣ, ಸೊ ನೋಡೋಣ ಅಲ್ಲಿ ಯಾವ ಥರ ಐತೆ ಅಂತ. ಗುರು, ಇವಾಗ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ನಾನು ಅಗೋಡ ಫೋರ್ಟ್ ಹತ್ರ ಇದ್ದೀನಿ. ಸೊ ಗಾಡಿ ಪಾರ್ಕಿಂಗ್ ಎಲ್ಲಾದರೂ ಮಾಡಿ ನೀವು 50 ರೂಪಾಯಿ. ಸೊ ಯಾವ ಬೀಚ್ ಹತ್ರನಾದರೂ ಹೋಗಿ ಮಾಡಿ, ಇಲ್ಲಾಂದರೆ ಫೋರ್ಟ್ ಹತ್ರ ಮಾಡಿ, ಸೊ ಎಲ್ಲಾದರೂ ಮಾಡಿ. ಸೊ 50 ರೂಪಾಯಿ ತೊಗೊತಾರೆ. ಏಷ್ಯಾದಲ್ಲೇ one of the largest fresh water storage facility ಇರೋದು ಇಲ್ಲೇನೆ ಗುರು. ಸೊ ಇಲ್ಲೂ ಕೂಡ ಎಲ್ಲ ಥರ ಗೇಮ್ಸ್ಗಳೈತೆ, ವಾಟರ್ ಗೇಮ್ಸ್ ಐತೆ. ಸೊ ಈ ಕಡೆ ನೋಡಿದ್ರೆ ನಮ್ಮ ಮೇಲ್ಗಡೆ ರೆಸ್ಟೋರೆಂಟ್ಗಳೈತೆ. ಈಗಿನ ಆರ್ಕಿಟೆಕ್ಟ್ಗಳು ಸೊ ಅವಾಗ ಯಾವುದೇ ಥರ ಟೆಕ್ನಾಲಜಿ ಇಲ್ಲ ಅಂದ್ರೂ ಇಷ್ಟು ಕಡಾಕ ಕಟ್ಟವ್ರೆ. ಸೊ ಇವಾಗ ಎಲ್ಲ ಥರ ಟೆಕ್ನಾಲಜಿ ಇಟ್ಕೊಂಡು ನಾವು ಕಟ್ಸಿದ್ರು ಸೊ ಏನಾರು ಒಂದು ಫಾಲ್ಟ್ಗಳಾಗ್ತಾ ಇರುತ್ತೆ. ಬಟ್ ಇದು ಮಾತ್ರ ಇಷ್ಟು ವರ್ಷ ಆದ್ರೂ ಕೂಡ ಇವತ್ತು ಕಡಕಾಗೈತೆ ಗುರು. ಸೊ ವ್ಯೂ ಕೂಡ ನೋಡ್ಬೋದು ಗುರು. ಸೊ ವ್ಯೂ ಮಾತ್ರ ಎಷ್ಟು ಮಸ್ತಾಗೈತೆ ಅಂತ ಅಂದರೆ, ಸೊ ಒಳ್ಳೆ ಕಡಕಾಗೈತೆ ವ್ಯೂ ಮಾತ್ರ ಇಲ್ಲಿ. ಸೊ ಇಲ್ಲಿಂದ ನಮಗೆ ಸನ್ಸೆಟ್ ಸಖತ್ತಾಗಿ ಕಾಣುತ್ತೆ.
A few moments later.
ನಾನಿವಾಗ ಮೆಜೆಸ್ಟಿಕ್ ಕೆಸಿನೋಗೆ ಹೋಗ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಒಂದು ಸ್ವಲ್ಪ ಒಂದು 2 ಅವರ್ 3 ಅವರ್ ಮಲ್ಕೊಂಡೆ ಹೋಗ್ಬಿಟ್ಟು, ಸೊ ನಿದ್ದೆ ಮಾಡ್ಬಿಟ್ಟು ನಮ್ಮವರೊಬ್ಬರು ಗೊತ್ತಿದ್ರು ಇಲ್ಲಿ ಮೆಜೆಸ್ಟಿಕ್ ಕೆಸಿನೋದಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ನಾನು ಮೆಜೆಸ್ಟಿಕ್ ಕೆಸಿನೋಗೆ ಹೋಗ್ತಾ ಇದ್ದೀನಿ. ಕಿಂಗ್ಸ್ ಕೆಸಿನೋ, ಮೆಜೆಸ್ಟಿಕ್ ಕೆಸಿನೋ, ಹಂಗೆ ಅಲ್ಲಿ ಬೆಲಿಡಿಂಗ್ ಕೆಸಿನೋ ಅಂತ ಇದೆ. ಸೊ ಇಲ್ಲಿ ಎಲ್ಲ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇರುತ್ತೆ ಗುರು. ಸೊ ನಮಗೆ ಯಾವ ಕೆಸಿನೋಗೆ ಹೋಗ್ತೀವಿ ಆ ಕೆಸಿನೋಗೆ ಎಂಟ್ರಿ ಕೊಡಬೇಕು. ಸೊ ಆ ಕೆಸಿನೋಗೆ ಎಂಟ್ರಿ ಕೊಡ್ತಿದ್ದಂಗೆ ನಮಗೆ ಅಲ್ಲಿ ಬೋಟ್ಗಳು ಬರ್ತವೆ. ಸೊ ಆ ಬೋಟ್ಗಳನ್ನ ಹತ್ಕೊಂಡು ನಾವು ಅಲ್ಲಿಗೆ ಹೋಗ್ಬೇಕಾಗುತ್ತೆ ಗುರು. ಇದೇ ಎಂಟ್ರೆನ್ಸು. ಸೊ ಇಲ್ಲಿಂದ ನಾವು ಹೊರಗಡೆ ಹೋಗಬೇಕಾಗುತ್ತೆ. ಸೊ ಈ ಕಡೆ ಒಂದು ಟ್ರಾವೆಲ್ ಡೆಸ್ಕ್ ಐತೆ. ಸೊ ಇಲ್ಲಿ ಬಂದು ಇನ್ಫಾರ್ಮೇಷನ್ ಸೆಂಟರ್ ಐತೆ. ಈ ಫಸ್ಟು ನಮಗೆ ಎಂಟ್ರಿ ಕೊಡ್ತೀವಿ ಹಂಗೆ ಇಲ್ಲಿ ಇನ್ವೈಟ್ ಗೆಸ್ಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಅಂದರೆ ಯಾರೋ ನಮ್ಮನ್ನ ಕರೆದಿದ್ರೆ ಸೊ ಅವ್ರ ಕಡೆ ರೆಫರೆನ್ಸಿಂದ ಬಂದರೆ ಸೊ ನಾವು ಇಲ್ಲಿಗೆ ಬರಬೇಕಾಗುತ್ತೆ. ಸೊ ಅದ್ರ ಪಕ್ಕ ಇನ್ನೊಂದು ಕೌಂಟ್ರ್ ಇದೆ, ಸೊ ಪೇಯ್ಡ್ ಗೆಸ್ಟ್ ಅಂತ. ಸೊ ಇಲ್ಲಿ ನಾವು ಅಮೌಂಟ್ನ ಪೇಯ್ಡ್ ಮಾಡಿ ಟಿಕೆಟ್ನ ತೊಗೊಂಡು ಹೋಗಬೇಕಾಗುತ್ತೆ ಗುರು.